ನೋಡಿ, ಇದು ನೋಡಿ ಎಷ್ಟು ಸಕ್ಕತ್ತಾಗಿದೆ. ಒಳಗಡೆ ಅಕ್ವೇರಿಯಂ ಒಳಗಡೆ ಒಂದು ಮನೆ ಇಟ್ಕೊಂಡಿದ್ದಾರೆ. ಎಷ್ಟು ದಪ್ಪ ಇದೆ ಗೋಲ್ಡ್ ಫಿಶ್ ಇದು, ಸಕ್ಕತ್ತಾಗಿದೆ ನೋಡಿ. ಹಂಗೆ ಒಂದ್ ಚೂರು ನಮ್ಮ ಕ್ಯಾಮ್ರಾ ಒಂಚೂರು ಮುಂದೆ ಬಂದ್ರೆ ಇಲ್ಲಿ ನೀವು ನೋಡ್ಬೋದು ರೇರ್ ಆದ ಫಿಶ್ ನೋಡಿ, ಹಿಂಗೆ ಸ್ಟ್ರೈಟ್ ಆಗಿ ಓಡಾಡತ್ತದು. ಬ್ಲ್ಯಾಕ್ ಗೋಸ್ಟ್ ಎನ್ಕ್ಲೇವ್ ಅಂತ. ಸೊ ರೇರ್ ಫಿಶ್ ಅಂತೆ ಇದು. ಇದು ಮೇಲೆ ಹಾರುತ್ತಂತ ನೋಡಿ, ಇಲ್ಲಿ ಕವರ್ ಕೂಡ ಹಾಕಿದ್ದಾರೆ.
ಈಗ ನೀವು ನೋಡುತ್ತಿರುವುದು ಟೆಟ್ರಾ ಫಿಶ್.
ಸುಂದರ ಟೆಟ್ರಾ ಫಿಶ್.
ಏಂಜಲ್ ಫಿಶ್ಗಳಿದೆ, ಎಷ್ಟು ಚೆನ್ನಾಗಿದೆ ನೋಡಿ.
ಗಪ್ಪಿ, ಮೊಲಿ.
ಗಪ್ಪೀಸ್ ಇದೆ, ಮೋಲಿ ಇದೆ. ಸೊ ಪಾಯ್ಸನಸ್, do not touch ಅಂತ ಹಾಕಿದ್ದಾರೆ. ನೋಡೋಕೆ ತುಂಬಾ ಸುಂದರವಾಗಿದೆ, ಪೀಸ್ಫುಲ್ ಆಗಿ ಕೂತಿದೆ. ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬೆಂಗಳೂರಿನ ಒಂದು ಫೇಮಸ್ ಅಕ್ವೇರಿಯಂ ಹಾಟ್ಸ್ಪಾಟ್ ಬಂದಿದ್ದೀವಿ. ಫಿಶ್ ಲವರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆದ ಯೂನಿಕ್ ಫಿಶಸ್ ನೋಡೋಣ. ಅಲ್ಲಿ ಟನಲ್ ಫಿಶ್ ಇದೆ, ಮತ್ತೆ ಹಲವಾರು ಫಿಶಸ್ ಇದೆ. ಸೊ ಬನ್ನಿ ನೋಡೋಣ ಏನಿದೆ ಅಂತ. ಸೊ ನೀವು ಇಲ್ಲಿ ನೋಡ್ಬೋದು, ಕೋಯಿ ಫಿಶಿನ ಒಂದು ಪಾಂಡ್ ಇದೆ. ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಿದ್ದಂಗೆ ನಮ್ಗೊಂಥರ ಖುಷಿ ಅನ್ಸುತ್ತೆ ನೋಡಿ. ಎಲ್ಲ ಕಲರ್ ಕಲರ್ ಆದ ಕೋಯಿ ಫಿಶ್ಗಳು ಕಾಣುತ್ತೆ ನಿಮಗೆ. ಅಲ್ಲಿ ನೋಡಿದ್ರೆ ಆ ಕಡೆ ನಿಮಗೆ ಪ್ಲಾಂಟ್ಸ್ ಹತ್ರ ಡ್ರೈ ಸ್ಮೋಕ್ ತರಾನು ಬಿಟ್ಟಿದ್ದಾರೆ. ಸೊ ಒಂದು ಸೀನಿಕ್ ಆಗಿ ಬ್ಯೂಟಿಫುಲ್ ಆಗಿ ಕಾಣ್ತಿದೆ. ಸೊ ಇನ್ನೊಂದು ಆಪ್ಷನ್ ಇದೆ ಅಂದ್ರೆ ನೀವು ಕೋಯಿ ಫಿಶ್ಗೆ ಫೀಡಿಂಗ್ ಮಾಡ್ಬೋದು. ಟರ್ಟಲ್ ಕೂಡ ಕಾಣುತ್ತೆ ನಿಮಗೆ. ಈಗ ನಿಮ್ಗೆ ಇಲ್ಲಿ ಟನಲ್ ಫಿಶ್ ಕಾಣಿಸ್ತಿದೆ. ಸೊ ಟನಲ್ ಫಿಶ್ ಏರಿಯಾಗೆ ಹೋಗ್ತಾ ಇದೀವಿ. ನೀಟ್ ಒಂದು ಫೋಟೋಗ್ರಫಿ ಪ್ಲೇಸ್ ತರ ಮಾಡಿದ್ದಾರೆ. ಸೊ ಬನ್ನಿ ಹೋಗೋಣ. ಟನಲ್ ಒಳಗಡೆ ಇದೀವಿ ಈಗ. ಕ್ಲಿಯರ್ ಗ್ಲಾಸ್ ಇದೆ. ದುಬೈ ಸ್ಟೈಲ್ ಅಲ್ಲಿ ನಮ್ಗೆ ಟನಲ್ ಕಾಣುತ್ತೆ. ಸೊ ಟನಲ್ ಎಷ್ಟೊಂದು ಫಿಶಸ್ ಕಾಣಿಸ್ತಿದೆ ನೋಡಿ, ಚೆನ್ನಾಗಿದೆ ಫಿಶಸ್. ಸೊ ಅಲ್ಲಿ ಫಿಶ್ ಇದೆ. ಮತ್ತೆ ಇಲ್ಲಿ ನೋಡಿ, ಯೂನಿಕ್ ಆದ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಿನ ಫಿಶಸ್ ಇದೆ. ಬ್ಲ್ಯಾಕ್ ಕಲರ್ ಫಿಶ್ ಇದೆ. What is the name of the fish? You know what is fish name? Zebra colour ಇದೆ. ಇದೆಲ್ಲ ಇದೆ ನೋಡಿ. ಯೂನಿಕ್ ಆದ ಫಿಶ್ಗಳಿದೆ, ತುಂಬಾ ಚೆನ್ನಾಗಿದೆ. ಒಂದು ಫೋಟೋಗ್ರಫಿಗೆ ಹೆಲ್ಪ್ ಮಾಡಿಸಿದಂತ ಜಾಗ. ಸೊ ನೀವು ಇಲ್ಲಿ ಬಂದಾಗ ಫೋಟೋ ತಗೊಳ್ಳೋದನ್ನ ಮರಿಬೇಡಿ. ಸೊ ಕೆಳಗಡೆ ಆದ್ಮೇಲೆ ನಿಮ್ಗೆ ಈ ಕಡೆ ಮೇಲೆ ಹೋಗ್ಬೇಕು. ಕೆಳಗಡೆ ಟನಲ್ ನೋಡಿದ್ರೆ ಆಗ್ಲೇ. ಸೊ ಈಗ ಮೇಲೆ ಹೋಗ್ತಾ ಇದೀವಿ, ಮೇಲೆ ನೋಡೋಣ ಹೇಗಿದೆ ಅಂತ ಬನ್ನಿ. ಹಾಗೆ ಹಿಂಗ್ ಬಂದ್ರೆ ಒಂದ್ ಒಳ್ಳೆ ನಿಮ್ಗೆ ಕಲರ್ಫುಲ್ ಆದ ಏರಿಯಾ, ಫಿಶಸ್ ಇದೆ, ಸ್ಟಾರ್ ಫಿಶ್ ಇದೆ. ಇಲ್ಲಿ ನೋಟಿಸ್ ಕೂಡ ಹಾಕಿದ್ದಾರೆ, do not put your hand ಅಂತ. ಸೊ ಕೈ ಹಾಕ್ದಂಗೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ನೇತ್ರಾಣಿ ರೀಫ್ ರಿಫ್ಲೆಕ್ಷನ್ಸ್ ಅಂತ. ಸೊ ನೇತ್ರಾಣಿಯಲ್ಲಿ ಸಿಗುವ ಮೀನುಗಳನ್ನೆಲ್ಲ ಹಾಕಿದ್ದಾರೆ ನೋಡಿ. ಎಷ್ಟು ಕಲರ್ಫುಲ್ ಆದ ಎಲ್ಲ ಟೈಪ್ಗೆ ಸೇಮ್ ಮಾಡಿದ್ದಾರೆ. ಡಿಫ್ರೆಂಟ್ ಕೈಂಡ್ ಆಫ್ ಫಿಶಸ್ ನೋಡಿ. ಯೆಲ್ಲೋ ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಅಂಡ್ ಅಲ್ಲಿ ನೋಡಿ, ಆ ಬ್ಲೂ ಕಲರ್ ನೋಡಿ, ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ನೋಡ್ಬೋದು ನೀವು, ನಮ್ಮ ಕ್ಯಾಮ್ರಾ ಈಗ ತುಂಬಾ ಫೋಕಸ್ ಆಗುತ್ತೆ ಹತ್ರ ಹೋಗಿ. ಸೊ ನೋಡಿ ಹೇಗಿದೆ ಅಂತ.
Clown fish.
ನೀವಲ್ಲಿ ನೋಡ್ತಿರೋದು ಲಯನ್ ಫಿಶ್ ಅಂತ, ವೆನಮಸ್ ಫಿಶ್ ಅದು ನಮಗೆ ಡಿಸ್ಪ್ಲೇಗೆ ಇಟ್ಟಿದ್ದಾರೆ ಇಲ್ಲಿ. ಸೊ ಬನ್ನಿ ನೋಡೋಣ. ನೋಡಿ ಇಲ್ಲಿದೆಯಲ್ಲ, ಇಲ್ಲಿರೋದು venomous lion fish. So poisonous, so do not touch ಅಂತ ಹಾಕಿದ್ದಾರೆ. ನೋಡೋಕೆ ತುಂಬಾ ಸುಂದರವಾಗಿದೆ, ಪೀಸ್ಫುಲ್ ಆಗಿ ಕೂತಿದೆ. ನೋಡಿ ಹಿಂಗಿದೆ. ಇಲ್ಲೊಂದು ರೀಫ್ ರಿಫ್ಲೆಕ್ಷನ್ ಇದೆ ನಿಮ್ಗೆ ನೋಡ್ಬೋದು. ಬ್ಯೂಟಿಫುಲ್ ಆಗಿ ಕ್ರಿಸ್ಟಲ್ ಕ್ಲಿಯರ್ ನೀರಲ್ಲಿ ನಿಮ್ಗೆ ಓಷನ್ ಒಳಗಡೆ ಹೆಂಗಿರುತ್ತೆ ಅದೇ ತರದ ಒಂದು ರೆಪ್ಲಿಕಾ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಮ್ಗೆ ಇಲ್ಲಿ ಮುಂದೆ ಬಂದ್ರೆ ಜೆಲ್ಲಿ ಫಿಶ್ ಕಾಣುತ್ತೆ. ನೋಡಿ ಎಷ್ಟು ಸುಂದರವಾಗಿದೆ, ಎಲ್ಲ ಮಲ್ಕೊಂಡಿದಾವೆ ಮೋಸ್ಟ್ ಪ್ರಾಬ್ಲಿ. ಅಲ್ಲಿ ನೋಡಿ ಮೂವ್ಮೆಂಟ್ ಆಗ್ತಿದೆ ಜೆಲ್ಲಿ ಫಿಶ್, ತುಂಬಾ ಚೆನ್ನಾಗಿದೆ ನೋಡಿ. ನೇಚರ್ ಪ್ಯಾಲುಡ್ರಾಮ್ ಅನ್ನೋ ಒಂದು ಸುಂದರವಾದ ಫಿಶ್ಗಳು. ಸೊ ನೀವು ನೋಡ್ಬೋದು, ಹಾಟ್ ಟೈಲ್ ಅಂತಾನು ಹೇಳ್ತಾರಂತೆ ಅದನ್ನ. ಸೊ ತುಂಬಾ ಸುಂದರವಾಗಿದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ. ಸೊ ನೋಡಿ ಅದ್ರೊಳಗಡೆ ನಿಮ್ಗೆ ಪ್ರಾನ್ಸ್ ಕೂಡ ಇದೆ, ಬ್ಲೂ ಪ್ರಾನ್ ಇದೆ.
ಈಗ ನೀವು ನೋಡುತ್ತಿರುವುದು ಟೆಟ್ರಾ ಫಿಶ್.
ಸುಂದರದು ಟೆಟ್ರಾ ಫಿಶ್.
ಸೊ ನೋಡಿ ಆಲ್ಗೆ ತಿಂತಾ ಇದೆ, ಇದು ಎಲೆ ಮೇಲಿರೋ ಆಲ್ಗೆ ತಿಂತಾ ಇದೆ. ಬೃಹತ್ತಾದ ಒಂದು ದೊಡ್ಡ ಅಕ್ವೇರಿಯಂ ನೋಡ್ಬೋದು. ಏಂಜಲ್ ಫಿಶ್ ಇದೆ. What is this fish?
Angel,
Angel ಫಿಶ್ಗಳಿದೆ, ಎಷ್ಟು ಚೆನ್ನಾಗಿದೆ ನೋಡಿ.
Guppy, molly,
guppies ಇದೆ, ಮೋಲಿ ಇದೆ. ಸೊ ಸುಂದರವಾಗಿದೆ ನೋಡಿ. ಆರೆಂಜ್ ಕಲರ್ ಫಿಶ್ ಇದೆ, ಸ್ಪಾಟ್ ಟೈಲ್ ಮೋಲಿ ಇದೆ. ಇಲ್ಲಿ ಆಲ್ಗೆ ಈಟರ್ ಕೂಡ ಇದೆ. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಲಿವಿಂಗ್ ಪ್ಲಾಂಟ್ಸ್ ತುಂಬಾ ಚೆನ್ನಾಗಿದೆ. ಸಹ್ಯಾದ್ರಿ ಅಕ್ವಾಟಿಕ್ ಹೆವೆನ್ ಅಂತ ಹೇಳ್ತಾರೆ ಇದನ್ನ. ಸೊ ಆತರ ಎಲ್ಲ ಕಂಪ್ಲೀಟ್ ಸೆಟಪ್ ಇದೆ, ತುಂಬಾ ನ್ಯಾಚುರಲ್ ಆಗಿ ಕಾಣ್ತಿದೆ. It is also called nature touch pond ಅಂತ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಈಗ ನೀವು ನೋಡ್ತಿರೋದು ನೇಚರ್ ಟಚ್ ಪಾಂಡ್. ಹಲವಾರು ಫಿಶಸ್ ಗಳಿದೆ, ನೀವು ಇಲ್ಲಿ ನೋಡ್ಬೋದು. ಕ್ಲೋಸ್ ಅಪ್ ಅಲ್ಲಿ ನಿಮ್ಗೆ ಟರ್ಟಲ್ ನ ತೋರಿಸ್ತಾ ಇದೀವಿ. ಚಿಕ್ಕ ಚಿಕ್ಕ ಕೋಯಿ ಫಿಶ್ ಇದೆ, ಮೋಲೀಸ್ ಇದೆ, ಮತ್ತೆ ಬ್ಯೂಟಿಫುಲ್ ಆದ ನೀರು ತುಂಬಾ ಚೆನ್ನಾಗಿ ಕಾಣ್ತಿದೆ. ಸೊ ಅಲ್ಲಿ ನೋಡಿ, ಅಲ್ಲೊಂದು ಡ್ರೈ ಐಸ್ ತರ ಹಂಗೆ ಹೆವೆನ್ ಅಲ್ಲಿ ಬಂದಂಗೆ ಹೆವೆನ್ ಫೀಲ್ ಕೊಡ್ತಾ ಇದೆ. ಸೊ ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಇದೆ, ಚೆನ್ನಾಗಿ ಸ್ವಿಮ್ ಮಾಡ್ತಿದೆ ಟರ್ಟಲ್. ಸೊ ಈಗ ನಾವು ಮೇಲ್ಗಡೆ ಹೋಗೋಣ. ಫಸ್ಟ್ ಫ್ಲೋರ್ ಆದ್ಮೇಲೆ ಇಲ್ಲಿ ಮೇಲೆ ಇನ್ನೂ ಎಲ್ಲ ಅಟ್ಮಾಸ್ಫಿಯರಿಕ್ ಆಗಿ ಚಿಕ್ಕ ಚಿಕ್ಕ ಫಿಶಸ್ ನೋಡಿದ್ರು. ಈಗ ಮೇಲೆ ಇನ್ನೂ ದೊಡ್ಡ ದೊಡ್ಡ ಫಿಶ್ ಇದೆಯಂತೆ. ಸೊ ಬನ್ನಿ ಹೋಗೋಣ ಅಲ್ಲಿ.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. Clear water, crystal clear water, but ಅದ್ರ ಕೈ ಮಾತ್ರ ಹಾಕಬೇಡಿ. ಸೊ ಅದಾದ್ಮೇಲೆ ನಮಗೆ ಇಲ್ಲಿ ಟೆಟ್ರಾ ಇದೆ. ಟೆಟ್ರಾ ವಂಡರ್ಲ್ಯಾಂಡ್ ಅಂತ ಕೂಡ ಹೇಳ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಟೆಟ್ರಾ ಮತ್ತೆ ಗೋರಾಮಿ ಎರಡೂ ಇದೆ. ಸೊ ತುಂಬಾ ಸೂಪರ್ ಆಗಿದೆ. ಎಲ್ಲ ಪ್ಲಾಂಟೆಡ್ ಅಕ್ವೇರಿಯಮ್ಸ್ ನೋಡಿ. ಇದು ನೋಡಿ ಎಷ್ಟು ಸಕ್ಕತ್ತಾಗಿದೆ. ಒಳಗಡೆ ಅಕ್ವೇರಿಯಂ ಒಳಗಡೆ ಒಂದು ಮನೆ ಇಟ್ಬಿಟ್ಟಿದ್ದಾರೆ. ಸೊ ಬ್ಯೂಟಿಫುಲ್ ಆಗಿದೆ. This is called albino mountain minnow ret. So ಈಗ ನೀವು ನೋಡ್ತಾ ಇರೋದು Rocky Mountain Paradise Colombian tetra refuge. So ಕೆಲವೊಂದು ಮಾತ್ರ ಕಾಣ್ತಿದೆ ರಾಕ್ ಮೌಂಟೇನ್ ಇದರಲ್ಲಿ ಸಕ್ಕತ್ತಾಗಿದೆ ನೋಡಿ. ಅಂಡ್ ಇಲ್ಲಿ ನೋಡಿ full lush green filled tank ಇದು. So what is this tank? What is the name of this tank?
Mountain blush cap.
Mountain minnow bush cap.
Blush cap.
So ನೋಡಿ, ಅಕ್ವೇರಿಯಂ ಲವರ್ಸ್ಗಂತೂ ಈ ವಿಡಿಯೋ ನೋಡಿದ್ರೆ ತುಂಬಾ ಖುಷಿ ಪಡ್ತೀರಾ. ಇನ್ನೂ ವೆರೈಟಿ ಆದ ಮೀನುಗಳು ತೋರಿಸ್ತೀನಿ, ಹಿಂಗೆ ವಿಡಿಯೋ ನೋಡ್ತಾ ಇರಿ. ನೀವ್ಯಾರೋ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದ್ರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಟೆಟ್ರಾನೆ. ಸೊ ನೋಡಿ ತುಂಬಾ ಸೂಪರ್ ಆಗಿದೆ.
ಈಗ ನೀವು ನೋಡ್ತಾ ಇದ್ದರು ಲೆಮನ್ ಟೆಟ್ರಾ.
ನೋಡಿ ಲೆಮನ್ ಟೆಟ್ರಾ ಇದು ಚೆನ್ನಾಗಿದೆ.
ಇದು ಗ್ಲಾಸ್ ಕ್ಯಾಟ್ ಫಿಶ್. ಇದು ಯಾವ್ದಂದ್ರೆ ಓನ್ಲಿ ಬೋನ್ಸ್ ಕಾಣುತ್ತೆ ಫಿಶ್ ದು.
ನೋಡಿ ಇನ್ವಿಸಿಬಲ್ ತರ ಕಾಣುತ್ತೆ. ನೀವು ಕ್ಲಿಯರ್ ಆಗಿ ಝೂಮ್ ಮಾಡಿ ನೋಡಿದ್ರೆ ಕಾಣುತ್ತೆ. ಸೊ ಈಗ ನೀವು ನೋಡ್ತಿರೋದು ಪ್ಯಾಸ್ಕೈ ರೈನ್ಬೋ ಫಿಶ್. ನೋಡಿ ಪ್ಯಾಸ್ಕೈ ರೈನ್ಬೋ ಫಿಶ್. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನೀವು ನೋಡ್ತಿರೋದು ಚೈನೀಸ್ ಪ್ಯಾರಡೈಸ್ ಸ್ಯಾಂಕ್ಟಮ್ ಫಿಶ್. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ನೋಡಿ ಎಷ್ಟು ಚೆನ್ನಾಗಿದೆ. ಅಂಡ್ ನೋಡಿ ಬೆರಳು ನೋಡ್ತಿದ್ದಂಗೆ ಹಿಂದೆ ಬರುತ್ತೆ. So Chinese paradise sanctum fish ಇದು. ಹಿಂಗೆ ಒಂದು ಚೂರು ನಮ್ಮ ಕ್ಯಾಮ್ರಾ ಒಂಚೂರು ಮುಂದೆ ಬಂದ್ರೆ ಇಲ್ಲಿ ನೀವು ನೋಡ್ಬೋದು ರೇರ್ ಆದ ಫಿಶ್. ನೋಡಿ ಹಿಂಗೆ ಸ್ಟ್ರೈಟ್ ಆಗಿ ಓಡಾಡತ್ತದು. ಬ್ಲ್ಯಾಕ್ ಗೋಸ್ಟ್ ಎನ್ಕ್ಲೇವ್ ಅಂತ. ಸೊ ರೇರ್ ಫಿಶ್ ಅಂತ ಇದು. ಇದು ಮೇಲೆ ಹಾರುತ್ತಂತ ನೋಡಿ ಇಲ್ಲಿ ಕವರ್ ಕೂಡ ಹಾಕಿದ್ದಾರೆ. ಸೊ ರೇರ್ ಫಿಶ್ ಇದು. ಇದು ನಾರ್ಮಲ್ ಬೇರೆ ಫಿಶ್ಗಳ ತರ ಸೀದಾ ಸೀದಾ ಸ್ವಿಮ್ ಮಾಡಲ್ಲ, ಸ್ಟ್ರೈಟ್ ಆಗಿ ಸ್ವಿಮ್ ಮಾಡುತ್ತಲ್ಲ, ಕೆಳಗಡೆ ಹೋಗುತ್ತೆ. ಸೊ ಒಂದು ಯೂನಿಕ್ ಆದ ಫಿಶ್ ಅಂತ ಹೇಳ್ಬೋದು. ರಸ್ಬೋರಾ ಹಾರ್ಬರ್ ಅನ್ನೋ ಒಂದು ಫಿಶ್ ನೋಡಿ. ಅಲ್ಲಿ ಹಂಗೆ ನೀವು ಝೂಮ್ ಮಾಡಿ ನೋಡಿದ್ರೆ ಎಷ್ಟು ಸೂಪರ್ ಆಗಿದೆ ಅಂದ್ರೆ ನೋಡಿ ಇಲ್ಲಿ ಯೂನಿಕ್ ಆದ ಫಿಶ್. ಒಂದೊಂದು ಫಿಶ್ಗಳು ನೋಡಿದ್ರೆ ನಿಮ್ಗೆ ವರ್ಣಿಸಕ್ಕಾಗೋದಿಲ್ಲ, ವರ್ಣಿಸಕ್ ಹೋದ್ರೆ ಪದಗಳು ಕಡಿಮೆ ಆಗುತ್ತೆ. ಹಂಗೆ ನೀವು ನೋಡಿದ್ರೆ ಶ್ರಿಂಪ್ ನೂಕ್ ಅಂತ. ಸೊ ನೀವು ಅಲ್ಲಿ ಎಲೆಗಳ ಮೇಲೆ ನೋಡಿದ್ರೆ ಶ್ರಿಂಪ್ ನೂಕ್ಗಳಿದೆ, ಚಿಕ್ಕ ಚಿಕ್ಕ ನೋಡಿ ಇದು ಗ್ರೀನ್ ಕಲರ್ ಇದೆ, ಇಲ್ಲಿ ಅಲ್ಲಿ ರೆಡ್ ಇದೆ. ಸೊ ಯೂನಿಕ್ ಆದ ಶ್ರಿಂಪ್ ನೂಕ್ಗಳಿದೆ. ಕಲರ್ ಕಲರ್ ನೋಡಿ ಇಲ್ಲಿ ಬ್ಲ್ಯಾಕ್ ಇದೆ, ಅಲ್ಲಿ ನೋಡಿ ಕ್ರೀಮ್ ಕಲರ್ ಇದೆ. ಟೋಟ್ಲಿ ಆ ಶ್ರಿಂಪ್ ಫಿಲ್ಡ್ ಟ್ಯಾಂಕ್ ಜೊತೆಗೆ ಶ್ರಿಂಪ್ ಬೇಬೀಸ್ ಕೂಡ ಇದೆ, ನೀವು ನೋಡ್ಬೋದು ಅಲ್ಲಿ. ಸೊ ಶ್ರಿಂಪ್ ಬೇಬೀಸ್ ಎಲ್ಲ ಚೆನ್ನಾಗಿ ಆಟ ಆಡ್ತವೆ. ಕೆಲವೊಂದು ಫಿಶ್ಗಳು ಇದೆ. Amazon river aqua space complete ಆಗಿ ನಿಮ್ಗೆ ಗ್ರೀನ್ ಕಾಣುತ್ತೆ. ಜೊತೆಗೆ ಇಲ್ಲಿ ಪ್ಯಾರೆಟ್ ಫಿಶಸ್ ಇದೆ and a kind of replica of Amazon aqua space, Amazon basin aqua space. So ನೋಡಿ, ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಕೈಂಡ್ ಆಫ್ ಫಿಶಸ್ ಕೂಡ ಇದೆ. ಮೋಳಿ ಇದೆ, ಬ್ಲ್ಯಾಕ್ ಮೋಲಿ ಇದೆ, ಪ್ಯಾರೆಟ್ ಇದೆ ಆ್ಯಂಡ್ ಚೆನ್ನಾಗಿದೆ ಫಿಶಸ್. ಈಗ ನೀವು ನೋಡ್ತಿರೋದು ಟ್ರ್ಯಾಂಕ್ವಿಲ್ ಅಂಡರ್ ವಾಟರ್ ಹೆವೆನ್ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಿದೆ, blue colour fins fishes. So under water heaven ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಫಿಶಸ್. ಸೊ ನೇಚರ್ನ ಹೆಂಗ್ ತೋರಿಸ್ಬೇಕು ಹಂಗೆ ರೆಪ್ಲಿಕಾ ಮಾಡಿ ತೋರಿಸಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಸೀಕ್ರೆಟ್ ಸ್ಟ್ರಾಬೆರಿ ಅಂತ ಫಿಶ್. ಸೊ ನೋಡಿ ಅದು. ಅದಾದ್ಮೇಲೆ we have x-ray tetra. ತುಂಬಾ ಟೆಟ್ರಾಸ್ ಇದೆ. ಸೊ ಈಗ ನಾವು ಎಕ್ಸ್ರೇ ಟೆಟ್ರಾ ನೋಡ್ತಾ ಇದ್ದೀವಿ. ನೋಡಿ ಇಲ್ಲಿ ನೋಡಿ, ಎಷ್ಟೊಂದು ಎಕ್ಸ್ರೇ ಟೆಟ್ರಾ ಫಿಶಸ್. ನಿಮಗೆ ಇಲ್ಲಿ ಬಂದ್ರೆ ತುಂಬಾ ಹಲವಾರು ಟೆಟ್ರಾಗಳು ಕಾಣುತ್ತೆ. ಈಗ ನೀವು ನೋಡ್ತಿರೋದು ಕಾಂಗೋ ಟೆಟ್ರಾ ಫಿಶ್. ಸೊ ಈಗ ನೀವು ನೋಡ್ತಿರೋದು ಚೆರಿ ಬಾರ್ಬ್ ಹೆವೆನ್. ಈಗ ನೀವು ನೋಡ್ತಿರೋದು cherry barb heaven fishes. Cherry ಎಷ್ಟು ರೆಡ್ ಆಗಿದೆ, ಸೊ ಅದಕ್ಕೆ ಚೆರಿ ಬಾರ್ಬ್ ಹೆವೆನ್ ಅಂತಾರೆ. ನೋಡಿ, ಸೂಪರ್ ಆಗಿದೆ. ಈಗ ನೀವು ನೋಡ್ತಿರೋದು ಗೋರಾಮಿ ಸ್ಯಾಂಕ್ಚುರಿ. ಸೊ ನೀವು ನೋಡ್ಬೋದು oranges fish, gourami kind of fish, gourami variety ಇದು. ಸೊ ತುಂಬಾ ಚೆನ್ನಾಗಿದೆ. ಆರ್ಟ್ಫುಲ್ ರೂಟ್ ಗೋರಾಮಿ ಇದು. ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿದೆ, ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಗೆ ಇನ್ನೂ ಬಹಳಷ್ಟು ಸಪೋರ್ಟ್ ಬೇಕಾಗಿದೆ. ಸೊ ಇದೇ ರೀತಿ ವಿಡಿಯೋನ ನೋಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ, ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ, ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ. ಸೊ ಈಗಲೇ ಪಟ್ಟಂತ ಹೋಗಿ ಸಬ್ಸ್ಕ್ರೈಬ್ ಬಟನ್ ಮತ್ತು ಆಮೇಲೆ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. So like, share and subscribe. ಈಗ ನೀವು ನೋಡ್ತಿರೋದು rain forest aquarium, rain forest canopy, rain forest paludarium. ನೋಡಿ ಎಷ್ಟು ಚೆನ್ನಾಗಿದೆ. ಡೆನ್ಸ್ ಫಾರೆಸ್ಟ್, ಡಾರ್ಕ್ ಸರ್ಫೇಸ್ ಇದೆ, ಒಳಗಡೆ ಫಿಶಸ್ ಕೂಡ ಇದೆ. ನೀವು ನೋಡ್ತಿರೋದು ಕ್ಲೋನ್ ಫಿಶ್, ನನ್ನ ಒಂದು ಪರ್ಸನಲ್ ಫೇವ್ರೇಟ್ ಫಿಶ್ ಇದು. ಸೊ ಬನ್ನಿ ಹತ್ರ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ನಿಮಗೆ ಅದು ಮೂತಿ, ಕೈ, ಪಿನ್ನಲ್ಲೆಲ್ಲ ಸ್ಪಾಟ್ಸ್ ಕಾಣುತ್ತೆ. ತುಂಬಾ ಚೆನ್ನಾಗಿದೆ. ಇದನ್ನ ಕ್ಲೋನ್ ಫಿಶ್ ಅಂತಾರೆ ಮತ್ತೆ ತುಂಬಾ ಡಿಮ್ಯಾಂಡ್ ಇರೋ ಫಿಶ್ ಕೂಡ ಹೌದು. ಬುದ್ಧ ಸ್ಟ್ಯಾಚುನ ಸುತ್ತಮುತ್ತ ಇರುವ ಫಿಶ್ಗಳು ಇದು. Red tiger barb, red tiger barb ಒಂದು ಪೀಸ್ಫುಲ್ ಆದ ಬುದ್ಧನ ಸ್ಟ್ಯಾಚು ಮುಂದೆ ಓಡಾಡ್ತಿದೆ. ರೆಡ್ ಟೈಗರ್ ಬಾರ್ಬ್ ಅಂತ ಈ ಫಿಶಿನ ಹೆಸರು. ಮೆಲನ್ ಅಂಡ್ ರೂಬಿ ಬಾರ್ಬ್ ಮೇಲೆ ಹಾರುತ್ತಂತ ಪ್ರೊಟೆಕ್ಷನ್ಗೆ ನೆಟ್ ಹಾಕಿದ್ದಾರೆ, ಮೇಲೆ ಹಾರುತ್ತಂತ. ಸೊ ನೋಡಿ, ತುಂಬಾ ಆಕ್ಟಿವ್ ಆದ ಫಿಶ್, ಈ ಕಡೆ ಆ ಕಡೆ ತುಂಬಾ ಓಡಾಡ್ತಿದೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಈಗ ನೀವು ನೋಡ್ತಿರೋದು ಪ್ಯಾಸೇಜ್ ಆಫ್ ಪ್ಯಾಂಡ್ರೋ ಅಂತ ಒಂದು ಅಕ್ವೇರಿಯಂ. ಸೊ ಇಲ್ಲಿ ಪ್ಯಾಂಡ್ರೋ ಫಿಶ್ ಕಾಣುತ್ತೆ, ನೋಡ್ಬೋದು ನೀವು.
ಅಲ್ಲಿ ನೋಡ್ರಿ. ಸೊ ಈಗ ನೀವು ನೋಡ್ತಿರೋದು ಫ್ರಾಂಟೆಸಾ ಬುರುಂಡಿ ಫ್ರಾಂಟೆಸ್ ಅನ್ನೋ ಒಂದು ಬ್ಯೂಟಿಫುಲ್ ಆದ ಒಂದು ಫಿಶ್. ನೋಡಿ ಹೆಂಗಿದೆ, ನೋಡಿದ್ರೆ ಒಂದ್ ಸೆಕೆಂಡ್ ಭಯ ಆಗುತ್ತೆ, ಬಟ್ ಅದರ ಒಂದು ಸುಂದರವಾದ ಫಿಶ್. ದೊಡ್ಡ ಅಕ್ವೇರಿಯಂ ಅಲ್ಲಿ ಇದು ಒಂದೇ ಇದೆ ನೋಡಿ. ಸೊ ಈಗ ನೀವು ನೋಡ್ತಿರೋದು ಪರ್ಲ್ ಗೋರಾಮಿ ಫಿಶ್ ಜೊತೆಗೆ ಅಕ್ವೇರಿಯಮ್ಸ್ ಮತ್ತೆ ಫಿಶ್ ಕೀಪರ್ಸ್ ಜೊತೆ ಫೇಮಸ್ ಆಗಿರುವ ಫೀಮೇಲ್ ಬೆಟಾ ಫಿಶ್. ನೋಡಿ ಎಷ್ಟು ಸುಂದರವಾಗಿದೆ ಅಂದ್ರೆ. ಸೊ ಈಗ ನೀವು ನೋಡ್ತಿರೋದು ಕ್ಯಾಂಡಿ ಕೇನ್ ಟೆಟ್ರಾ ವ್ಯಾಲಿ ಅಂತ. So candy cane tetra fishes ಇದೆಲ್ಲ. ಸೊ ಜೊತೆಗೆ ನಮ್ಗೆ ಇಲ್ಲಿ ನೋಡಿದ್ರೆ ಸುಂದರವಾದ blue colour female betta fish ಕಾಣುತ್ತೆ. ಸೊ ಸುಂದರವಾದ ಫೀಮೇಲ್ ಬೆಟಾ ಫಿಶ್ ಇದೆ. ಸೊ ಅದಾದ್ಮೇಲೆ ನಾವು ಸಖತ್ತಾಗಿರುವ zebra dino ನೋಡಿ ಎಷ್ಟು ಸುಂದರವಾದ ರೀಫ್, ಕಲರ್ಫುಲ್ ರೀಫ್. ಸೊ ಈಗ ನೀವು ನೋಡ್ತಾ ಇರೋದು ಟೆಟ್ರಾ ಹೈಡ್ ಅವೇ ನೋಡಿ.
Cichlid,
so ಈಗ ನೀವು ನೋಡ್ತಿರೋದು ಚಿಕ್ಲಿಡ್ ರ್ಯಾಪಿಡ್ಸ್ ಅಂತ. ಅಂದ್ರೆ ರ್ಯಾಪಿಡ್ಸ್ ಅಂದ್ರೆ ತುಂಬಾ ಬೇಗ ಆಕ್ಟಿವ್ ಆಗಿರೋವು ಅಂತ. ಸೊ ಚಿಕ್ಲಿಡ್ಸ್ಗಳು ಕಾಣುತ್ತೆ ಇಲ್ಲಿ ನೋಡಿ, ಕಲರ್ ಕಲರ್ ಆದ ಚಿಕ್ಲಿಡ್ಸ್ಗಳು ನೋಡಿ. ಕ್ಯಾಕ್ಟಸ್ ಇದೆ.
ಈಗ ನೀವು ನೋಡುತ್ತಿರುವುದು
cichlid paradise,
ನೋಡ್ತಿರೋದು ಮಿಸ್ಟಿಕ್ ರೂಟ್ ಕ್ಯಾಸ್ಕೇಡ್ ರಾಮೇಜ್ರಿ ಲೆಮ್ ಅಂತ. ಸೊ ಇಷ್ಟುದ್ದ ಹೆಸರಿರೋ ಮೀನ್ ಇದು ನೋಡಿ, ಇಲ್ಲಿ ಬಚ್ಚಿ ಇಟ್ಕೊಂಡಿದೆ ನೋಡಿ, ನೋಡ್ತಾ ಇದೆ, ನಮ್ಮನ್ನೇ ನೋಡ್ತಾ ಇದೆ, ಬಚ್ಚಿಟ್ಕೊಂಡಿದೆ.
golden bars female betta fish ಜೊತೆ
ಆಮೇಲೆ ಫಿಶ್ ಮತ್ತೆ ಗೋಲ್ಡನ್ ಬಾರ್ ಇದೆ.
ಗೋಲ್ಡನ್ ಬಾರ್.
ಶಿಪ್ ನೋಡಿ ಎಷ್ಟು ಸಕ್ಕತ್ತಾಗಿದೆ, ಐಕಾನಿಕ್ ಆಗಿ
ಈಗ ನೀವು ನೋಡುತ್ತಿರುವುದು ಕಲರ್ಫುಲ್ ಆದ
ಕ್ಲೋನ್ ಫಿಶ್,
ನೋಡಿ ಎಷ್ಟು ಸೂಪರ್ ಆಗಿದೆ ಅಂದ್ರೆ ನೀವು ನೋಡ್ತಾ ಇದ್ರೆ ನೋಡ್ಕೊಂಡೇ ಇರ್ತೀರ, ಕಳೆದೋಗ್ಬಿಡ್ತೀರ, ಅಷ್ಟು ಸಕ್ಕತ್ತಾಗಿದೆ.
ಇದು ಫುಲ್ ರೇರ್ ಫಿಶ್ ಇದು.
ರೇರ್ ಫಿಶ್ ಅಂತ ಇದು. ಸೊ ಆಚೆ ಬೇರೆ ಕಂಟ್ರಿಯಿಂದ ಇಂಪೋರ್ಟ್ ಮಾಡ್ತಾರೆ. ಎಷ್ಟು ದಪ್ಪ ಇದೆ ಗೋಲ್ಡ್ ಫಿಶ್ ಇದು. So this is gold fish, grimling gold fish, beach gold fish ಅಂತ. ನೋಡಿ ಎಷ್ಟು ದಪ್ಪ ಇದೆ, ಸಕ್ಕತ್ತಾಗಿದೆ ನೋಡಿ. ಮೇಲೆ ಕೂಡ ಓಪನಿಂಗ್ ಇದೆ ನೋಡಿ, ಹೆಂಗ್ ನೋಡಿ ಸಕ್ಕತ್ತಾಗಿದೆ. ಪಿರಾನಾ ಫಿಶ್, ಪಿರಾನಾ ಫಿಶ್ ಸಕ್ಕತ್ತಾಗಿದೆ. Poisonous stingray fish. So ಈಗ ನೀವು ನೋಡ್ತಿರೋದು ದೊಡ್ಡ ದೊಡ್ಡ ಸೈಜಿನ ಪ್ಯಾರೆಟ್ ಫಿಶ್ಗಳು, ಕಿಂಗ್ ಕಾಂಗ್ ಪ್ಯಾರೆಟ್ ಫಿಶ್ ಅಂತಾರೆ. ಅಂದ್ರೆ ಬೃಹತ್ ಗಾತ್ರ ನೋಡಿ ಎಷ್ಟು ದೊಡ್ಡದಾಗಿದೆ. ನಾವು ಅಕ್ವೇರಿಯಮ್ಸ್ ಎಲ್ಲ ನೋಡಿರ್ಬೋದು, ಇಷ್ಟು 1 ಇಂಚ್ 2 ಇಂಚ್ ಇರ್ಬೋದು, ಬಟ್ ನೋಡಿ ಇದು ಎಷ್ಟು ದೊಡ್ಡದಾಗಿದೆ ನೋಡಿ, ಸಖತ್ತಾಗಿದೆ ಫಿಶ್.
ವಿಡಿಯೋ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಗಿರುತ್ತೆ. ನಾನು ಈ ಅಕ್ವೇರಿಯಂ ಬಂದು ನಿಜ ಕಳೆದೋಗಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ.